ಹಾದಿದ ಮಣ್ಣು ತೊಗೊಂಡ್ಲಿಕ್ಕೆ.
ಹಾ ಹಾ ಮಣ್ಣ.
ಮೂರ್ ಹಾದಿದ ಮಣ್ಣು ತಗೊಂಡು ನನ್ನ ಖುಷಿಗೆ ನೆದರ್ ತೆಗಿಬೇಕು, ದೃಷ್ಟಿ ತೆಗಿಬೇಕು.
ಹೌದು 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 ಹೌದು.
ಮಣ್ಣು ತಗೊಂಡು ಹೊಂಟಾಳ ಮಲಕಾರಿಸಿದ ಮುಂದೆ ಬರ್ತಾನೆ.
ಹಾ ಹಾ.
ನೀ ಕೈಯಾಗಿ ಏನು ತಂದಿ ಯಾರಿಗೆ ಅವುಗ ಕೇಳ್ತಾನೆ.
ತಾಯಿ ಕೇಳ್ತಾನೆ.
ತಾಯಿ, ನೀ ಕೈ ಒಳಗೆ ಏನು ತಂದಿ? ನಿನಗ ದೃಷ್ಟಿ ಆಗ್ಯದ ಅಂತ ಹೇಳಿ ನಾ ಮಣ್ಣು ತಂದಿದ, ನಿನಗೆ ಇಳಿಸಿ ಒಗಿಬೇಕಂತ ಹೇಳಿ.
ಹಾ ಹಾ. ಹೌದು ಹೌದು.
ಅವಾಗ ಹೇಳ್ತಾನೆ ತ್ರಿಕಾಲ ಜ್ಞಾನಿ, ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ, ಕಲಿಯೋಗದಲ್ಲಿ ಕೃಷ್ಣಾವತಾರ, ಮಾವನಂತ ಚೆಲುವ, ಭಾವನಂತ ಉಗ್ರ ಕೃಷ್ಣಾವತಾರ ಮಗ ಬೇಡಿದಿ ನನಗ.
ಏನಂತಾರೆ? ಹೌದು ಹೌದು ಹೌದು.
ಇಂಥ ಮಗನಿಗೆ ನೆದರಾಗ್ಯದ, ದೃಷ್ಟಿ ಆಗ್ಯದ ಅಂತ ಹೇಳಿ ಮಣ್ಣು ತರ್ತೀಯ ಹುಚ್ಚಿ. ಸತ್ತ ಬಳಕ ಮಣ್ಣು ಕೊಡ್ತಾರೆ ಜನ, ನೀ ಇರುತ್ತಾನೆ ಮಣ್ಣು ತಂದರೆ ಹುಚ್ಚಿ, ನನ್ನ ತಾಯಿ ಅಲ್ಲಲ್ಲ, ನೀ ನನ್ನ ತಾಯಿ ಅಲ್ಲ.
ಹೌದು ಹೌದು. ಮಲಕಾರ್ಸಿದ್ದ. ಅಲ್ಲ.
ಅಲ್ಲಿ ತಾಯಿನ ಮಗನ ವಾದ ನಡೀತದ ಆ ಸಂಧಿ ಭೂಮಿ ಒಳಗೆ.
ಹೌದು ಹೌದು ಹೌದು.
ನೀ ನನ್ನ ತಾಯಿ ಅಲ್ಲ ಮಾತಾನೆ, ನನ್ನ ಮಗ ಇದ್ದಿ, ನೀ ನನ್ನ ಮನಿ ಕುಡಿಬಾ ಅಂತ ಹೇಳಿ ಆಕಿ ಒದರ್ತಾಳ.
ಹೌದು ಹೌದು.
ಅದಕ್ಕೆ ಹೇಳ್ತಾನವ, ಈ ಜಗತ್ತದೊಳಗೆ ಈ ಲೋಕದ ಜನರು ಮಣ್ಣು ಕೊಡ್ತಾರೆ, ನೀ ನನಗೆ ಮಣ್ಣು ತಂದಿಲ್ಲ ಅಂತ ಹೇಳಿ ಧಿಕ್ಕಾರ ಮಾಡ್ತಾನೆ.
ಹೌದು ಹೌದು.
ಇದೇ ಸಂದರ್ಭವನ್ನು ನಾಲ್ಕು ನುಡಿ ಹಾಡಿ ಹೇಳೋದು.
ಹೇಳಿ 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 ಹೇಳಿ. ಲೋಕದ ಜನರು ತಿರಿ.